To my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದೊಂದು ಎಳ್ನೀರಿತ್ತು, ಸೊ ಹಾಗಾಗಿ ಎಳ್ನೀರನ್ನ ಕುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನೀರು ಎಷ್ಟು ಸ್ವಲ್ಪ ಅಂದ್ರೆ ಸ್ವಲ್ಪ ಇದಾವೆ ನೀರು, ಕಾಣಲ್ಲ. ಇಷ್ಟು ದೊಡ್ಡ ಎಳ್ನೀರೊಳಗೆ, ಇಲ್ಲಾಂದ್ರೆ ಒಂದು ಇಷ್ಟೇ ಇದ್ದು ನೀರು, ನೀರು ಭಾಳ ಕಡಿಮೆ ಇದ್ದು. ಕೊಬ್ಬರಿ ಹಾಕಾಕತ್ತೈತದ ಹಾಗಾಗಿ. ಅಥರ್ವ, ಬಾ ಒಳಗೆ. ಓಕೆ ಫ್ರೆಂಡ್ಸ್, ನೋಡು ನೀವು ಮಧ್ಯಾಹ್ನ ಮೇಲೆ ಲಾಗ್ನ ಯಾವ ಥರ ಆಗುತ್ತಂತ. ಅಥರ್ವಾಗ ಸ್ವಲ್ಪ ಏನಾರ ಮಾಡಿಕೊಡ್ಬೇಕು ಅಂದ್ರೆ ಬೆಳಗ್ಗೆ ಆತು ಅವನಿಗೆ ಒಂದು ಸ್ವಲ್ಪ ಹೊಟ್ಟಿಗೆ ಹಾಕಿನಿ. ಇವಾಗ ಏನಾರು ಫ್ರೂಟ್ಸ್ ಕೊಡ್ಬೇಕಂತ ಅಂದ್ಕೊಂಡಿನಿ. ಅವ್ನಿಗೆ ಬಾಳಿಕೆ ಕೊಟ್ಟಿನಿ, ಬಾಳಿಕೆ ತಿನ್ನಕತ್ತಾನ. ಇವಾಗ ಸಣ್ಣವನಿಗೆ ಬಾಳಿಕೆ ಕೊಟ್ಟರೆ ಬಾಳಿಕೆ ತಿನ್ನಂಗಿಲ್ಲ. ಸೊ ಬನ್ನಿ, ಇವಾಗ ಇಷ್ಟು ಎಳ್ನೀರನ್ನ ಕುಡಿಯೋಣ. ಎಳ್ನೀರು ಕುಡಿದ್ಮೇಲೆ ಮತ್ತೆ ಸಿಗ್ತೀನಿ.
ಇಲ್ಲಿ ಮಧ್ಯಾಹ್ನ ಅಥರ್ವಾಗ ಸ್ವಲ್ಪ ಕ್ಯಾರೆಟ್ ಮತ್ತು ಬೀಟ್ರೂಟ್ನ ಪ್ಯೂರಿ ಮಾಡಿದೆ. ಸ್ವಲ್ಪ ನೀರನ್ನ ಹಾಕಿ ಕುದ್ಸೋಕಿಟ್ಟೀನಿ. ಬೇಕಂದ್ರೆ ಸ್ಟೀಮ್ ಕೊಟ್ಟು ತಿನ್ನಿಸ್ಬೋದು. ಯಾಕೋ ಗೊತ್ತಿಲ್ಲ, ನನ್ನ ಮಗ ಇತ್ತೀಚೆಗೆ ಇದನ್ನು ತಿನ್ನಾಕತ್ತಿಲ್ಲ ಏನೋ. ಅದು ಫುಲ್ ರೆಡ್ಡಾಗ ನಾವು ಅಂಜಾಕತ್ತಾನೋ, ತಿನ್ನಕ್ಕೆ ಒಂಥರ ಅನ್ಸಕತ್ತೋ ಏನೋ ಗೊತ್ತಿಲ್ಲ. ಮೊದಲು ತಿಂತಿದ್ನ, ಅವ್ನಿಗೆ ತಿಳಿತಿದ್ದಿಲ್ಲ, ಆವಾಗ ತಿಂತಿದ್ನ. ಇವಾಗ ತಿನ್ನವಲ್ಲಾಗ್ಯಾನ. ಹಾಗಾಗಿ ನಾನು ಈ ಥರ ಕೊಡ್ತೀನಿ. ಈ ಥರ ತಿನ್ನಲಿಲ್ಲ ಅಂದ್ರೆ ನಾನು ಎಂಥ ರೈಸ್ ಒಳಗೆ ಅಥವಾ ಎದ್ರೊಳಗಾರ ಮಿಕ್ಸ್ ಮಾಡಿ ಕೊಡ್ತೀನಿ. ಒಟ್ಟು ಕ್ಯಾರೆಟ್ ಮತ್ತು ಬೀಟ್ರೂಟ್ ಡೇದಾಗ ಒನ್ ಟೈಮರೇ ಕೊಡ್ತೀನಿ. ಡೇದಾಗ ಒನ್ ಟೈಮ್ ಕೊಡಲಿಲ್ಲ, ವಾರದಾಗ ಒಂದು ನಾಲ್ಕು ಸತಾರೆ ಕೊಡ್ತೀನಿ. ಇವಾಗ ನೋಡ್ತಾ ಇರ್ಬೋದು ನೀವು, ಸಂಜೆ ಮೇಲೆ ನಾನು ಅದನ್ನು ಪ್ಯೂರಿ ಮಾಡಿದೆ, ತಿನ್ನಲಿಲ್ಲ ಅವ. ಒಂದು ಎರಡೇ ಸ್ಪೂನ್ ತಿಂದ. ಹಾಗಾಗಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅವ್ರು ಊಟ ಮಾಡಿದ್ರೆ ನನಗೇನೋ ಒಂದು ತೃಪ್ತಿ. ಹಾಗಾಗಿ ಸ್ವಲ್ಪ ರೈಸ್ ಮತ್ತು ಅಕ್ಕಿ ಮತ್ತು ಬೇಳೆ, ಆಮೇಲೆ ಬೀನ್ಸ್, ಬಟಾಣಿ, ಬೀಟ್ರೂಟ, ಕ್ಯಾರೆಟ್ನೆಲ್ಲ ಸಣ್ಣಕ್ಕೆ ಹೆಚ್ಕೊಂಡು ಇವಾಗ ಅದನ್ನು ಸ್ವಲ್ಪ ತುಪ್ಪ ಹಾಕಿ, ಜೀರಿಗೆ, ಸಾಸ್ವೆ, ಅರ್ಶಿಣ ಪುಡಿ ಹಾಕಿ, ಅದನ್ನು ಅಕ್ಕಿ ಏನು ತೊಗೊಂಡಿದ್ನಲ್ಲ ಅಲ್ಲೆಲ್ಲ ಒಂದು ಎರಡು ಸತಿ ತೊಳ್ಕೊಂಬಂದು ಒಂದು ಎರಡರಿಂದ ಮೂರು ವಿಸಿಲ್ ಕೂಗಿಸ್ಕೊಂಡೆ ಅಂದ್ರೆ ಅನ್ನ ಮೆತ್ತಗಾಯ್ತಂದ್ರೆ ಅದನ್ನು ಸ್ವಲ್ಪ ತಿರುಗ್ಯಾಡ್ಸಿ ತಿನ್ಸಿದ್ರೆ ತಿಂತಾನವ. ಅವನಿಗೆ ಊಟ ಮಾಡಿಸ್ಕೊಂಬಂದು ಇವಾಗ ಸಂಜೆಗೆ ನಮ್ದು ಅಡ್ಗೆ ಮಾಡಬೇಕಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ನಾನು ಹೀರಿಕಾಯಿ ತೊಗೊಂಬಂದಿದ್ರು ನಮ್ಮ ಮನೆಯವರು, ಹೀರಿಕಾಯಿ ತೊಗೊಂಬಂದಿದ್ರು, ಅದನ್ನು ಮಾಡಿದ್ದೇ ಇಲ್ಲ. ಮತ್ತು ಇಟ್ಟರು ಹಾಳಾಗಿ ಹೋಗ್ತಾವಂತ ಹೀರಿಕಾಯಿನ ಪಲ್ಯ ಮಾಡ್ಬೇಕಂತ ಹೀರಿಕಾಯಿನ ಹೆಚ್ಕೊಂಡು ಅದನ್ನು ಪಲ್ಯ ಮಾಡಿದೆ. ಇದು ಆಲ್ರೆಡಿ ಒಂದು ಸತ ತೋರ್ಸೀನಿ ನಾನು ಯಾವ ಥರ ಮಾಡ್ತೀನಿ ಹೀರಿಕಾಯಿ ಪಲ್ಯನ ಅಂತ. ಇವಾಗ ಹೀರಿಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಪಲ್ಯ ಮತ್ತು ಅನ್ನ ಮಾಡಿದೆ. ಅನ್ನ ಪಲ್ಯ ಮಾಡಿಂದ ನಾನು ಕಸ ಗುಡಿಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಯಾಕಂತಂದ್ರೆ ನಮ್ಮ ಮನೆಯವ್ರು ಬಂದ ಬಳಿಕ ಚಪಾತಿ ಮಾಡ್ತೀನಿ ನಾನು. ಕಸ ಗುಡಿಸಿ, ಹೊರಗೂ ಕಸ ಗುಡಿಸಿ ನೀರು ಹೊಡೆದೆ. ಇನ್ನೂ ಅರ್ಬಿ ತೆಗ್ದಿಲ್ಲ, ಅರ್ಬಿ ತೆಗಿಬೇಕು. ಇವಾಗ ಅಥರ್ವಾಗ ಅದು ಸ್ವಲ್ಪ ಆರಾಕೆ ಬಿಟ್ಟಿದ್ನಿ, ಆರ್ತು. ಇವಾಗ ಊಟ ಮಾಡಿಸ್ತೀನಿ ಅವನಿಗೆ.
ಊಟ ಮಾಡಿಸಿ ಸಿಗ್ತೀನಿ.
ಹಾಯ್ ಫ್ರೆಂಡ್ಸ್, welcome back. ಇವಾಗ ಸಂಜೆ 6 ಗಂಟೆ ಆಗೈತಿ. ಬೇಸಿಕ್ ಕೆಲಸ, ಕಸ ಗುಡಿಸೋದು, ಹೊರಗೆ ನೀರು ಹೊಡಿಯೋದು ಎಲ್ಲ ಕೆಲಸ ಆಯಿತು. ಅನ್ನ ಇಟ್ಟೀನಿ. ಇವಾಗ ಒಂದು ಸಿಟಿ ಬರಬೇಕು ಮಾಡ್ಬೇಕು. ಸೊ ನಮ್ಮ ಅಥರ್ವನು ಫ್ರೆಶ್ ಅಪ್ ಆಗ್ಯಾನ. ಹಾಯ್ ಮಾಡತ್ತು. Hi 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 hi. ನಾವು ಕೆಳಗೆ ಬಿಡು ಅಂತಾನೆ ಫ್ರೆಂಡ್ಸ್, ಹಾಗಾಗಿ. ಸೊ ಇವಾಗ ಅವ್ರು ಬಂದಿಂದ ಚಪಾತಿ ಮಾಡಬೇಕು. ಚಪಾತಿಯನ್ನು ಮಾಡಬೇಕು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಾವಾಗತೈತಿ. ಇವು ಬಲ್ಬ್ ನೋಡ್ತಾ ಇರ್ಬೋದು ನೀವು, ಈ ಥರ ಅದ ಬಲ್ಬ್. POP ಒಳಗೆ ಬಲ್ಬ್ ಕೂಡ್ಸ್ಯಾರ. ಹಾಗಾಗಿ ಹೀಟ್ ಅಂತೂ ಭಾಳ ಆಗುತ್ತೆ. ಕೂಲರ್ ಹಚ್ಚಿದ್ವು ಅಂದ್ರೆ ಏನಪ್ಪ ಅಂತಂದ್ರೆ ಕೂಲರ್ ಹಚ್ಚಿದ್ರೆ ವಾಯ್ಸ್ ಕೇಳಂಗಿಲ್ಲ, ಅದಕ್ಕೆ ಬಂದ್ ಮಾಡೀನಿ. ನಮ್ಮ ಅಥರ್ವ ಹೆಂಗೆ ರೆಡಿ ಆಗ್ಯಾನ ನೋಡ್ರಿ. ಹಾಯ್ ಮಾಡಪ್ಪಾಜಿ, ಹಾಯ್. ಸೊ ಬಿಸಿಲು ಬರಾಕತ್ತೈತಿ. ಹಂಗೆ ಹಾಯ್ ಅಪ್ಪ, ಹಾಯ್ ಹಾಯ್ ಮಾಡೋದು. ಪಪ್ಪಾನ ಪಪ್ಪ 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 ಪಪ್ಪ. ಅಯ್ಯಯ್ಯೋ, dance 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 dance. Okay friends, ಇವನಿಗೆ ಕೆಳಗೆ ಬಿಡ್ತೀನಿ. ನೋಡಿ ಹೆಂಗೆ ಓಡಾಡ್ತಾನೆ.
ಇಲ್ಲಿ ಹೊರಗೆ ನೋಡಿ, 5:30 ಆಗಿತ್ತು. 5:30ಗೆ ನೋಡಿ ನೀರು ಹೊಡೆದಿದ್ವಿ. ಇಲ್ಲಿ ನಾನು ಅರ್ಬಿ ತೆಗ್ದಿದ್ದಿಲ್ಲ ಫ್ರೆಂಡ್ಸ್, ಅರ್ಬಿ ಮಡ್ಚ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡು ಅರ್ಬಿ ಮಡ್ಚ್ಕೊಳಕತ್ತೀನಿ ನಾನು. ಇವು ಲೈಟು ಫುಲ್ ಅಂದ್ರೆ ಫುಲ್ ಕಾವಾಗುತ್ತವು, ಹೀಟು ಭಾಳ ಆಗುತ್ತೆ ಲೈಟ್ ಆನ್ ಮಾಡಿದ್ರೆ. ಸೊ ವಿಡಿಯೋಗೋಸ್ಕರ ನಾನು ಆನ್ ಮಾಡೀನಿ. ಇವಾಗ ನನ್ನ ಮಕ್ಕಳು ಮಲ್ಕೊಂಡ್ರೆ ವಾಯ್ಸ್ ಸ್ವಲ್ಪ ಕಡಿಮೆ ಕೇಳಿಸ್ತಿರ್ಬೋದು. ಇವಾಗ ಬಟ್ಟೆ ಮಡಚಿ ಆಲ್ಮೋಸ್ಟ್ ಒಂದು 50% ಕೆಲಸ ಆಯಿತು. ಅವ್ರು ಬಂದ ಬಳಿಕ ಚಪಾತಿ ಮಾಡ್ತೀನಿ. ಅಲ್ಲಿ ಮಡಚಿ ಆಮೇಲೆ ಅಲ್ಲಿ ಇಟ್ಬಿಡ್ತೀನಿ. ಬಟ್ಟೆ ಹೊರಗೆ ಬಿಡಬಾರ್ದಂತ ಫ್ರೆಂಡ್ಸ್. ಬಟ್ಟೆ ಹೊರಗೆ ಬಿಟ್ರೆ ನೆಗೆಟಿವ್ ಎನರ್ಜಿ ಎಲ್ಲ ನಮ್ಮ ಬಟ್ಟೆ ಒಳಗೆ ಸೇರಿಕೊಂಡು ಅವು ನಮ್ದು ಏನಂತಾರೆ ಅಡೆತಡೆಗಳು ಬರ್ತಾವಂತ ಹೇಳ್ತಾರೆ ನಮ್ಮ ಮನೆ ಒಳಗೆ. ಇಲ್ಲಾಂದರೆ ಹಿಂಗೆ ಮಾಟ ಮಂತ್ರ ಮಾಡೋರು ಇರ್ತಾರಲ್ಲ, ಬಟ್ಟೆ ಬಿಟ್ಟರೆ ಅದು ಬಟ್ಟೆ ತೊಗೊಂಡು ಮಾಡೋ ಜನ ಭಾಳ ಜನ ಇರ್ತಾರಂತ. ಸೊ ಹಾಗಾಗಿ ಹೊರಗೆ ಬಟ್ಟೆ ಯಾವುದೇ ಕಾರಣಕ್ಕೂ ಬಟ್ಟೆನ ಹೊರಗೆ ಒಣಾಕ್ಬಾರ್ದಂತ. ಒಂದೊಂದು ಸತ ನೆನ್ಪು ಹಾರ್ತೈತಿ, ಇಲ್ಲ ಅಂತಲ್ಲ. ಆದ್ರೂ 5 ಗಂಟೆ ಆಯ್ತಂದ್ರೆ ಬಟ್ಟೆ ತಕ್ಕೊಳ್ಳೋದು ಭಾಳ ಒಳ್ಳೆಯದು.
ಸೊ ನಾನು ಇವಾಗ ಬಟ್ಟೆ ತೆಗೆದು ಮಡಚಿ ಇಟ್ಬಿಡ್ತೀನಿ. ಅದು ಯಾವುದೇ ಕಾರಣಕ್ಕೂ ಮಕ್ಕಳದ್ದು ಅಂದ್ರೆ ಜಡಿ ಕೂಸಿರ್ತಾವಲ್ಲ, ಆ ಮಕ್ಕಳದ್ದು ಅಷ್ಟೇ ಬಟ್ಟೆನ ಹೊರಗೆ ಬಿಡಬಾರ್ದು. ಅಂದ್ರೆ ಏನೋ ಗೊತ್ತಿಲ್ಲ, ಹಕ್ಕಿ ಅವು ಇವು ಹಾರಬಾರ್ದತ್ತ ಅಂತಾರೆ.
7:30 ಬಂದರು ನಮ್ಮ ಮನೆಯವರು, ಚಪಾತಿ ಮಾಡಿದೆ. ಸೊ ಅವ್ರು ಬರೋಣ ಊಟ ಮಾಡಿದ್ರು. ಇವಾಗ ಬಾಕಿ ಇರೋದು ನಂದು ಒಬ್ಬಾಕಿಂದ ಊಟ. ನಾನು ಊಟ ಮಾಡ್ತೀನಿ. ಊಟ ಮಾಡಿ ಅಥವಾ ಒಂದು ಟ್ರಿಪ್ ನಿದ್ದೆ ಆಯಿತು. ಈಗ ಒಂದೊಂದು ಸ್ವಲ್ಪ ಏನಾದರೂ ತಿಂತಾನೆ ನೋಡಿ ಊಟ ಮಾಡಿ ಮತ್ತು ಸ್ವಲ್ಪ ಬಾಂಡೆ ತಿಕ್ಕಿ ಡಿಶ್ ವಾಷಿಂಗ್ ಮಾಡಿ ಮಲ್ಕೋತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್. ಅಲ್ಲಿವರೆಗೂ bye, love you all, bye bye bye. ಇವತ್ತು ನಮ್ಮ ಅಥರ್ವ ಎಂಡ್ ಮಾಡೋಕ್ಕೆ ಜೈ ಮೇಲೆ ವ್ಲಾಗ್ನ ಎಂಡ್ ಮಾಡೋಕ್ಕಲ್ಲ ಬುಜಿ ಇಲ್ಲ ಬುಜಿ.
ಓಕೆ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆಯವರು ಬಂದರು. ಅವರು ನನ್ನ ಮಗನ ತೊಗೊಂಡು ಆಟ ಆಡ್ಸಾಕತ್ತಿದ್ರು. ಹಾಗಾಗಿ ನಾ ಪಟಾಪಟ್ ಅಂತ ಚಪಾತಿ ಮಾಡಿಕೊಂಡೆ. ಚಪಾತಿ ಕೂಡ ರೆಡಿ ಆಯಿತು. ಒಂದು 8 ಚಪಾತಿ ಮಾಡ್ತೀನಿ ಫ್ರೆಂಡ್ಸ್, ಜಾಸ್ತಿ ಏನು ಚಪಾತಿ ಮಾಡಲ್ಲ, ಒಂದು 8 ಚಪಾತಿ ಮಾಡ್ತೀನಿ. ಇಲ್ಲಿ ಚಪಾತಿ ಮಾಡಿ ಹೊರಗೆ ಬಂದೆ. ಆರು ಫೋನ್ ನೋಡಾಕತ್ತಿದ್ನ. ಆ ಥರ ನೋಡಿ ಅವ್ರ ಪಪ್ಪನ ಬಳಿ ಯಾವ ಥರ ಕೂತಾನಂತ. ಭಾಳ ಅವ್ರ ಪಪ್ಪ ಅಂದ್ರೆ ಅವ್ರ ಪಪ್ಪ ಇದ್ರೆ ಸಾಕು ಅವನಿಗೆ. ಇಲ್ಲಿ ನಮ್ಮ ಮನೆಯವರು ಪಲ್ಯ ಮಾಡಿದ್ನೆಲ್ಲ, ಪಲ್ಯ ಜೋಡಿ ಮೊಸರು ತೊಗೊಂಬಂದಿದ್ರು. ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಮೊಸರಿಗೆ ಭಾಳ ಅಡಿಕ್ಟ್ ಆಗಿಬಿಟ್ಟೀವಿ. ಮೊಸರಿಲ್ಲ ಅಂದ್ರೆ ಊಟನೇ ಮಾಡೋಕ್ಕಾಗಲ್ಲಾಗೈತಿ ಸಂಜೆ ಕಡ್ಶಿ. ಸೊ ಹಾಗಾಗಿ ಮೊಸರು ತೊಗೊಂಬಂದಿದ್ರು. ಮೊಸರು ಮತ್ತು ಚಪಾತಿ, ಹೀರೆಕಾಯಿ ಪಲ್ಯನೇ ಈ ಥರ ಊಟ ಮಾಡಿದ್ವಿ. I hope ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಓಕೆ ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ. Okay bye.